ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಬ್ಯೂಟಿಫುಲ್ ಆಗಿರುವಂಥ sleeve design ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಚೂಡಿದಾರಕ್ಕಾದರೂ ಹಾಕೋಬೋದು, ಚೂಡಿದಾರ ಟಾಪಿಗಾದರೂ ಹಾಕೋಬೋದು, ಅಥವಾ ಬ್ಲೌಸಿಗಾದರೂ ನೀವು ಸ್ಟಿಚಿಂಗ್ ಮಾಡ್ಕೋಬೋದು. ಸೊ ಬನ್ನಿ, ಫಸ್ಟು ನಾನೀಗ ಪೇಪರ್ ಕಟ್ಟಿಂಗು ಮಾಡ್ಕೊತಾ ಇದ್ದೀನಿ. ಇದು ಶಾರ್ಟ್ sleeves design, ಹಾಗಾಗಿ
ಈ sleeve design ಏನಿದೆಯಲ್ಲ ಫ್ರೆಂಡ್ಸ್, ಇದಕ್ಕೆ ನಾವು ಫಸ್ಟು ಪೇಪರ್ ಕಟ್ಟಿಂಗ್ ಅನ್ನೋದು ಮಾಡ್ಕೋಬೇಕು.
ಬನ್ನಿ, ಫಸ್ಟು ಪೇಪರ್ ಕಟ್ಟಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಶೀಟ್ ಏನಿದೆ ಸಿಂಗಲ್ ಶೀಟು ತೊಗೊಂಡಿದ್ದೀನಿ, ಅದನ್ನು ಇಲ್ಲಿ ಅರ್ಧ ಫೋಲ್ಡು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ sleeve ಲೆಂತ್ ಏನಿದೆ ಅದ್ರ ಪ್ರಕಾರ ನಾನೀಗ ಮಾಡ್ತಾ ಇದ್ದೀನಿ. ಇದು ಶಾರ್ಟ್ sleeve. ಸೊ ಇಲ್ಲಿ ನಾನೀಗ 6.5 ಇಂಚು ತೊಗೊತಾ ಇದ್ದೀನಿ. ಸೊ 6.5ರಿಂದ ನಿಮಗೆ 5.5 ಇಂಚು ರೆಡಿ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ಫಸ್ಟ್ ನಾವು 6.5 ಇಂಚಿಗೆ ಫುಲ್ಲು ಸೀವಿಂಗ್ಸಿಗೆ ಎಲ್ಲ ಸೇರಿಸ್ಬಿಟ್ಟು ನಾನಿಲ್ಲಿ 6.5 ಇಂಚು ಇಟ್ಟಿದ್ದೀನಿ. ಈಗ ಇದು ಬಂದು ಬಿಡ್ತು ಬಂದು ನಾನಿಲ್ಲಿ 8.5ಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಸೊ ನಿಮ್ಮ ಒಂದು ಬಾಡಿ ಮೆಜರ್ಮೆಂಟ್ ಪ್ರಕಾರ ಇನ್ನೂ ಜಾಸ್ತಿ ಬೇಕಾದರೂ ನೀವು ಕಟ್ಟಿಂಗ್ನ ಮಾಡ್ಕೊಬೋದು. ಸೊ ನಾನೀಗ ಈ ಒಂದು ಮಾರ್ಕಿಂಗ್ ಏನಿದೆ ಇದ್ರ ಪ್ರಕಾರ ಈಗ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಈಗ ನಾವಿಲ್ಲಿ ಮಾರ್ಕಿಂಗು ಮಾಡ್ಕೊಳ್ಳೋಣ. ಇದು ಫೋಲ್ಡಿಂಗ್ ಏನಿದೆ ಈ ಕಡೆ ಸೈಡ್ ಇದೆ. ಈಗ ನಾವಿಲ್ಲಿ ಡೌನಿಂಗು ಮಾರ್ಕಿಂಗ್ ಮಾಡ್ಕೋಬೇಕು. ಸೊ ಇಲ್ಲಿ 6.5 ಇರೋದ್ರಿಂದ ನಾನು 3.25ಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೊತಾ ಇದ್ದೀನಿ. ಇಲ್ಲೊಂದು ಲೈನನ್ನು ಹಾಕೋಬೇಕು. ಇಲ್ಲಿ ಆರ್ಮ್ ರೌಂಡ್ ಬಂದ್ಬಿಟ್ಟು 7.75 ಇಂಚಿಗೆ ಇಡ್ತಿದ್ದೀನಿ. ಕೆಳಗಡೆ ಬಂದು 5.5 ಇಂಚು, ಮತ್ತು ಮಾರ್ಜಿನ್ ಬಂದು 1.75 ಇಂಚಿಗೆ ಮಾರ್ಕಿಂಗು, ಇಲ್ಲೂ ಕೂಡ 1.75 ಇಂಚಿಗೆ ಮಾರ್ಕಿಂಗು. ಸೊ ಈಗ ಇಲ್ಲೊಂದು ಲೈನನ್ನು ಹಾಕೋಬೇಕು. ನೆಕ್ಸ್ಟ್ ಫ್ರೆಂಡ್ಸ್, ಇಲ್ಲಿಂದ 2 ಇಂಚಿಗೆ 2, 2.5, ತೀರಾ ಸಣ್ಣ ಇದ್ದರೆ 2.25 ಆದರೆ ಸಾಕಾಗುತ್ತೆ. ಸೊ ಈಗ ಇಲ್ಲಿ ಏನು ಮಾರ್ಕಿಂಗ್ ಇದೆ ಇದಕ್ಕೆ ನಾವು ಈ ಡಾಟನ್ನು ಸೇರಿಸ್ಬೇಕು. ಸೊ ಈಗ ಇದನ್ನು ಕೂಡ ನಾವು ಶೇಪ್ ಪ್ರಕಾರ ಕಟ್ ಮಾಡ್ಕೋಬೇಕು.
ಸೊ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ನಿಮಗೇನಾದರೂ ಈ ಒಂದು sleeve design ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮಗೇನಾದರೂ sleeves ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಕ್ಲಿಯರ್ ಮಾಡೋದಕ್ಕೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಸೊ ಇಷ್ಟು ಕಟ್ಟಿಂಗ್ ಆದಮೇಲೆ ಫ್ರೆಂಡ್ಸ್ ನಾವೀಗ ಕ್ಲಾತ್ ಏನಿದೆ ಅದನ್ನು ತಗೋಬೇಕು. ಈ ಒಂದು ಡಿಸೈನ್ಗೆ ಕ್ಲಾತ್ ಅನ್ನೋದು ಜಾಸ್ತಿನೇ ಬೇಕು. ನೋಡಿ, ಈ ಥರ ನಾನು ಒಂದು ಸ್ಲೀವಿಗೆ ಅಂತಲೇ ಜಾಸ್ತಿ ಇದು ತೊಗೊಂಡಿದ್ದೀನಿ. ಈಗ ನಾವು ಇಲ್ಲಿ ಏನು ಮಾಡಬೇಕು ಅಂತಂದರೆ ಫಸ್ಟು ಸೊ ನಾವೀಗ ಇಲ್ಲಿ ಮಧ್ಯೆ ಏನಿದೆ ಓಪನ್ ಮಾಡಬೇಕು, ಕೆಳಗಡೆಯಿಂದ, ಮೇಲ್ಗಡೆಯಿಂದ ಅಲ್ಲ, ಕೆಳಗಡೆಯಿಂದ ನಾವು ಸೆಂಟರ್ ಓಪನ್ ಮಾಡ್ಕೋಬೇಕು. ಇಲ್ಲಿ ಮೇಲ್ಗಡೆ ಫುಲ್ ಕಟ್ ಮಾಡ್ಕೊಬಾರ್ದು, ತುದಿವರೆಗೂ ಇಷ್ಟು ಗ್ಯಾಪ್ ಅನ್ನೋದು ಬಿಟ್ಕೋಬೇಕು. ಸೊ ಈಗ ನಾವು ಏನು ಇದು ಇಟ್ಕೊಂಡಿದ್ದೀವಲ್ವ ಕ್ಲಾತು, ಶೈನಿಂಗ್ ಕ್ಲಾತು, ಇದನ್ನು ನಾವು ನೀಟಾಗಿ ಸೆಟ್ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲೇನಿದೆ ಇದು ಸ್ಟ್ರೈಟಾಗಿ ಕಟ್ಟಾಗಿರಬೇಕು. ಈ ಕಡೆನೂ ಕೂಡ ಸ್ಟ್ರೈಟು ಇರಬೇಕು, ಎರಡು ಕಡೆನೂ ಸ್ಟ್ರೈಟ್ ಇರಬೇಕು. ಈಗ ಇದನ್ನು ನಾವು ಈ ರೀತಿ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಇಲ್ಲಿ ಸ್ಕ್ವೇರ್ ಬರೋ ರೀತಿ ಇಟ್ಕೋಬೇಕು. ನೋಡಿ, ಈ ಥರ ಇರೋದನ್ನು ನಾವು ಈ ರೀತಿ ಅಗಲ ಮಾಡ್ಕೊಬೇಕು. ಅಗಲ ಮಾಡಿ ಇದನ್ನು ಹೀಗೆ ಇಟ್ಕೋಬೇಕು. ಸೊ ನೋಡಿ, ಇಲ್ಲಿ ಸ್ಟ್ರೈಟ್ ಬರಬೇಕು ಮತ್ತು ಇಲ್ಲೂ ಕೂಡ ಸ್ಟ್ರೈಟ್ ಬರಬೇಕು. ಹಾಗಾಗಿ ನಾನು ಇದು ಪೀಸು ಏನಿದೆ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ಸೊ ಈ ರೀತಿ ಸ್ಕ್ವೇರ್ ಬರಬೇಕಿಲ್ಲಿ. ನೋಡಿ, ಕಾಣಿಸ್ತಿದೆ ಅಲ್ವಾ? ಈಗ ಈ ರೀತಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಬೇಕು. ಮತ್ತು ಇಲ್ಲಿ ಪಿನ್ನನ್ನು ಹಾಕೋಬೇಕು, ಮತ್ತು ಇಲ್ಲೂ ಕೂಡ ಪಿನ್ನನ್ನು ಹಾಕೋಬೇಕು. ಈಗ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಇಲ್ಲಿ ಯಾವ ಥರ ಶೇಪ್ ಇದೆ ಅದೇ ಶೇಪಿಗೆ ಮಾರ್ಕಿಂಗು ಮಾಡ್ಕೋಬೇಕು. ನೋಡಿ, ಇದು ಸ್ಟ್ರೈಟ್ ಇರಬೇಕು. ಮತ್ತು ಈ ಕಡೆ ಸೈಡು ಸೇಮ್ ಶೇಪ್ ಏನಿದೆ ಅದು ಮೇಯ್ನು.
ತೋಳು ಯಾವ ಶೇಪ್ ಇದೆ ಅದೇ ಶೇಪ್ ಕಟ್ ಮಾಡಬೇಕು. ಇಲ್ಲೂ ಏನಿದೆ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೋಡಿ, ಇದು ಎಲ್ಲಿ ಎಂಡ್ ಆಗಿದೆ ಅದು ಮೇಯ್ನು, ಇಲ್ಲೂ ಕೂಡ ಎಲ್ಲಿ ಎಂಡ್ ಆಗಿದೆ ಅದು ಮೇಯ್ನು. ಈಗ ನಾವು ಪಿನ್ನನ್ನು ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಇದೇನು ಶೇಪ್ ಬಂದಿದೆ sleeve ಶೇಪು, ಅದನ್ನು ಕಟ್ ಮಾಡ್ಕೋಬೇಕು. ಸೊ ಈಗ ನಾವು ಇಲ್ಲಿ ಮಾರ್ಕಿಂಗ್ ಏನಿದೆ ಇದನ್ನ ನಾವೀಗ ಮಡಚಿ ಹೊಲಿಬೇಕು. ಸೊ ಈ ರೀತಿ ನೀಟಾಗಿ ಚೂಪಾಗೆ ಮಡ್ಚ್ಕೊಂಡ್ಬಿಟ್ಟು ಇಲ್ಲಿಂದ ಇಲ್ಲಿಗೆ ಹೊಲಿಗೆ ಅನ್ನೋದು ಹಾಕೋಬೇಕು. ಇಲ್ಲೊಂದು ಪಿನ್ನನ್ನು ಹಾಕೊಳ್ಳೋಣ. ಈಗ ಈ ಒಂದು ಪಿನ್ ರಿಮೂವ್ ಮಾಡಿಬಿಟ್ಟು ಫ್ರೆಂಡ್ಸ್ ನೋಡಿ, ಈಗ ಇದೇನು ಚೂಪು ಇದೆ ಅಲ್ವಾ, ಇದನ್ನು ನಾವು ನೀಟಾಗಿ ಇಲ್ಲಿ ನೋಡಿ ಈ ರೀತಿ ಬರುತ್ತೆ. ಇದನ್ನು ನೀಟಾಗಿ ಸೆಟ್ ಮಾಡ್ಕೋಬೇಕು ಈ ರೀತಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಫ್ಲವರ್ ಥರ ಬಂದಿದೆ. ಸೊ ಈಗ ನಾವು ಲೈನಿಂಗ್ ಹಾಕಿಬಿಟ್ಟು ಹೊಲಿಬೇಕು.
ಲೈನಿಂಗ್ ಮೇಲೆ ಇದನ್ನು ಬಟ್ಟೆ ಮೇನ್ ಕ್ಲಾತ್ ಏನಿದೆ ಅದನ್ನು ಸೀದಾ ಇರೋದನ್ನು ಲೈನಿಂಗ್ ಮೇಲೆ ಇಡಬೇಕು. ಮೇಲೆ ಉಲ್ಟಾ ಕಾಣಿಸ್ತಾ ಇರಬೇಕು ಫ್ರೆಂಡ್ಸ್. ಈಗ ನೀಟಾಗಿ ಒಂದು ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ನಂತರ ಅಲ್ಲಲ್ಲೇ ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ ಮೇಲೆ ನಾವು ಕಿನಾರಿ ಸ್ಟಿಚಿಂಗ್ನ ಹಾಕೋಬೇಕು ಫ್ರೆಂಡ್ಸ್. ನಂತರ ಫುಲ್ಲು ಸುತ್ತಲೂ 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕೋಬೇಕು. ಫ್ರೆಂಡ್ಸ್, ನೀವು sleeve design ಇಷ್ಟಪಡೋರಾಗಿದ್ದರೆ ನನ್ನ ಚಾನಲ್ನಲ್ಲಿ ತುಂಬ sleeve design ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಇಷ್ಟಪಡೋರಾದರೆ ನಾನು ಲಿಂಕ್ ಕೊಟ್ಟಿರ್ತೀನಿ ಮೇಲೆ ಐ ಕಾರ್ಡ್ಸಲ್ಲಿ. ಸೊ ನೀವು ಈಸಿಯಾಗಿ ನೋಡ್ಬೋದು.
ಇದಿಷ್ಟು ಆದಮೇಲೆ ಔಟ್ ಏನಿದೆ ಲೈನಿಂಗು ಇದನ್ನು ಕಟ್ ಮಾಡ್ಬೇಕು.
ಸೊ ಈಗ ಇದು ಏನಿದೆ ಡಿಸೈನು, ಇದನ್ನು ಇನ್ನೊಂದ್ಸಲಿ ಸೆಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೆಟ್ ಮಾಡ್ಕೊಂಬಿಟ್ಟು ಅಲ್ಲಿ ಹೆಮ್ಮಿಂಗ್ ಅನ್ನೋದು ಮಾಡಿಕೊಂಡ್ರೆ ನಿಮಗೆ ಕರೆಕ್ಟ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈಗ ನಾನಿಲ್ಲಿ ಹೆಮ್ಮಿಂಗ್ ಅನ್ನೋದು ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಒಂದು ಸ್ಟಿಚಿಂಗ್ ಒಳಗಡೆಯಿಂದ ತೊಗೊಂಡು ಗುಂಡು ಸೂಜಿಯಿಂದ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.